ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವಾಗಲೇ ಮತ್ತೆ ಮುಸ್ಲಿಮರು ಅಟ್ಟಹಾಸವನ್ನು ಮೆರೆದಿದ್ದಾರೆ. ಡಿಜೆಹಳ್ಳಿ, ಕೆಜೆಹಳ್ಳಿ, ಹುಬ್ಬಳ್ಳಿ ಪೊಲೀಸ್ ಠಾಣೆ ಮುಂದೆ ಗಲಭೆ, ಬೆಂಕಿ, ಕಲ್ಲು ತೂರಾಟ ಬಳಿಕ ಈಗ ಮೈಸೂರಿನಲ್ಲೂ ದೊಡ್ಡ ಘಟನೆ ನಡೆದು ಹೋಗಿದೆ. ರಾಜ್ಯದಲ್ಲಿ ನಡೆಯುವ ಪ್ರತಿಯೊಂದು ಗಲಾಟೆಯಲ್ಲೂ ರಾಜಕೀಯ ಸರ್ವೇ ಸಾಮಾನ್ಯ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಜಿಲ್ಲೆಯಲ್ಲಿ ನಡೆದ ಈ ಕೃತ್ಯ ನಿಜಕ್ಕೂ ನಾಚಿಕೆಗೇಡು. ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡ್ತಾರೆ, ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕ್ತಾರೆ, ಅಧಿಕಾರಿಗಳನ್ನ ಅಟ್ಟಾಡಿಸಿ ಹೊಡೆಯೋಕೆ ಹೋಗ್ತಾರೆ ಅಂದ್ರೆ ಇವರ ಮನಸ್ಥಿತಿ ಹೇಗಿರಬಹುದು? ಮೈಸೂರಿನ ಉದಯಗಿರಿ ಏರಿಯಾ ಹೊತ್ತಿ ಉರಿದಿದೆ. ಯಾವ ಮಟ್ಟಿಗೆ ಅಂದ್ರೆ ಅಲ್ಲಿ ಒಂದಷ್ಟು ಪುಂಡರು ಪೊಲೀಸರನ್ನ ಅಟ್ಟಾಡಿಸ್ಕೊಂಡು ಹೋಗಿದ್ದಾರೆ. ಮೈಸೂರು ಎಸ್ಪಿ ಕಾರಿನ ಮೇಲೂ ಕಲ್ಲು ತೂರಾಟ ಮಾಡಿದ್ದಾರೆ. ಪೊಲೀಸ್ ಠಾಣೆ ಮುಂದಿದ್ದ ವಾಹನಗಳನ್ನ ಧ್ವಂಸ ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ ಒಂದೇ ಒಂದು ಪೋಸ್ಟ್. ಮೈಸೂರಿನಲ್ಲಿ ಯುವಕನೋರ್ವ ಧರ್ಮ ಗುರುಗಳ ಬಗ್ಗೆ ಅವಹೇಳನ ಪೋಸ್ಟ್ ಹಾಕಿದ್ದಾರೆ ಅಂತ ಆರೋಪಿಸಿದ ಮುಸ್ಲಿಂ ಸಮುದಾಯದ ಜನರು ಠಾಣೆ ಮುಂದೆ ದಾಂಧಲೆ ನಡೆಸಿದ್ದಾರೆ. ರಾಹುಲ್ ಗಾಂಧಿ, ಕೇಜ್ರಿವಾಲ್, ಅಖಿಲೇಶ್ ಯಾದವ್ ಅವರನ್ನ 3 ಇಡಿಯಟ್ಸ್ ಎಂದವನನ್ನ ನಮ್ಗೆ ಒಪ್ಪಿಸಿ ಅಂತ 200ಕ್ಕೂ ಹೆಚ್ಚು ಮುಸ್ಲಿಂ ಸಮುದಾಯದವರು ಠಾಣೆ ಮುಂದೆ ಜಮಾಯಿಸಿದ್ರು. ಪೊಲೀಸರ ಜೊತೆ ಗಲಾಟೆ ನಡೆದಿದೆ. ಪೊಲೀಸ್ ಠಾಣೆ ಎದುರು ಮುಸ್ಲಿಂ ಧರ್ಮಗುರುಗಳು ಬಂದು ಗಲಾಟೆ ಮಾಡಬೇಡಿ ಅಂತ ಮನವಿ ಮಾಡಿದ್ರು. ಯಾರ ಮಾತನ್ನು ಕೇಳಿಲ್ಲ. ಪೊಲೀಸ್ ಠಾಣೆಗೆ 200ಕ್ಕೂ ಹೆಚ್ಚು ಜನ ನುಗ್ಗೋಕೆ ಹೋದ್ರು. ಆಗ ಪೊಲೀಸರು ಪರಿಸ್ಥಿತಿ ಕೈಮೀರ್ತಿದೆಯಲ್ಲ ಅಂತೇಳಿ ಲಘು ಲಾಠಿ ಚಾರ್ಜ್ ಮಾಡಿದ್ರು. ಪೊಲೀಸ್ ಠಾಣೆಯಿಂದ ಮುಸ್ಲಿಮರನ್ನ ಚದುರಿಸ್ತಾ ಇದ್ದಂತೆ ಏಕಾಏಕಿ ಕಲ್ಲುಗಳು ತೂರಿ ಬಂದಿವೆ. ಪೊಲೀಸರ ಮೇಲೆ, ಪೊಲೀಸ್ ಠಾಣೆ ಮೇಲೆ ರಾತ್ರಿ ಹೊತ್ತಲ್ಲಿ ದಾಳಿ ನಡೆಯಿತು.
इंस्पेक्टर से सीरियस एक्शन ले रही डीसीपी कमिश्नर को भी मामलात पे मालूमात हो गए।
ನಮಗೆ ಸಹಕರಿಸ್ತವ್ರೆ, ನಾವು ಸಹ ಪೊಲೀಸ್ ಸಹಕರಿಸಬೇಕು. ನಾರಾಬಾಜಿ नहीं करना.
ಒಂದ್ ಕಡೆ ದೊಂಬಿಕೋರರ ಅಟ್ಟಹಾಸ ನಿಯಂತ್ರಿಸೋಕೆ ರಾತ್ರೋರಾತ್ರಿ ಪೊಲೀಸ್ ಹಿರಿಯ ಅಧಿಕಾರಿಗಳು ಮೈಸೂರು ಎಸ್ಪಿ ಸ್ಥಳಕ್ಕೆ ಬಂದ್ರು. ಆದ್ರೆ ಅವರ ಕಾರಿನ ಮೇಲೂ ಕೆಲ ಕಿಡಿಗೇಡಿಗಳು ಕಲ್ಲು ತೂರಾಟವನ್ನು ನಡೆಸಿದ್ದಾರೆ. ಯಾವಾಗ ಪೊಲೀಸ್ ಪಡೆಗಳು ಹೆಚ್ಚಾಗ್ತಾ ಹೋಯ್ತು, ಕಲ್ಲು ತೂರ್ತಿದ್ದವರೆಲ್ಲ ತಲೆಮರೆಸ್ಕೊಂಡ್ರು. ಬೆಳಗೆದ್ದು ನೋಡುವಷ್ಟರಲ್ಲಿ ಪೊಲೀಸ್ ಕೆಎಸ್ಆರ್ಪಿ ವಾಹನದ ಗಾಜುಗಳನ್ನೆಲ್ಲ ದುಷ್ಕರ್ಮಿಗಳು ಧ್ವಂಸ ಮಾಡಿದ್ರು. ಪೊಲೀಸರು ಸೀಸ್ ಮಾಡಿ ನಿಲ್ಲಿಸಿದ್ದ ಕಾರುಗಳ ಗಾಜುಗಳನ್ನ ಪೀಸ್ ಪೀಸ್ ಆಗಿದ್ವು.
ಮತ್ತೊಂದು ಕಡೆ ಶಿವಮೊಗ್ಗದಲ್ಲಿ ಭದ್ರಾವತಿ ಶಾಸಕ ಸಂಗಮೇಶ್ ಪುತ್ರ ಬಸವೇಶ್ ದರ್ಪ ಮೆರೆದಿದ್ದಾನೆ. ಅಧಿಕಾರಿಯಾದರೂ ಗೌರವ ಇಲ್ಲ, ಹೆಣ್ಣು ಮಕ್ಕಳು ಎನ್ನುವ ಸಾಮಾನ್ಯ ಕಾಳಜಿಯೂ ಇಲ್ಲ. ಅಕ್ರಮ ಮರಳು ಮಾಫಿಯಾ ತಡೆಯೋಕೆ ಹೋದ ಮಹಿಳಾ ಅಧಿಕಾರಿ ಮೇಲೆ ಕಾಂಗ್ರೆಸ್ ಶಾಸಕ ಸಂಗಮೇಶ್ ಪುತ್ರ ಬಸವೇಶ್ ಕೆಟ್ಟ ಪದಗಳಿಂದ ನಿಂದಿಸಿದ್ದಾನೆ ಎನ್ನಲಾಗಿದೆ. ಆಡಿಯೋ ವಿಡಿಯೋ ವೈರಲ್ ಆಗಿದೆ. ಇದನ್ನ ವಿಡಿಯೋ ಸಮೇತ ಬಿಜೆಪಿ ಜೆಡಿಎಸ್ ಪಕ್ಷ ಪೋಸ್ಟ್ ಮಾಡಿ ಕಾಂಗ್ರೆಸ್ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಶಾಸಕರ ಮಗ ಆಗಿದ್ದವರು ನಾಲ್ಕು ಜನರಿಗೆ ಮಾದರಿಯಾಗಬೇಕು, ಸರ್ಕಾರಿ ಅಧಿಕಾರಿಗಳಿಗೆ ಗೌರವ ಕೊಡೋದನ್ನ ಕಲಿಬೇಕು. ಅದನ್ನ ಬಿಟ್ಟು ಮರಳು ದಂಧೆಕೋರರಿಗೆ ಸಾಥ್ ನೀಡ್ತಿದ್ದಾರೆ ಅಂತ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸಂಚಲನ ಮೂಡಿಸಿದೆ. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಮರಳು ಮಾಫಿಯಾ ಎಗ್ಗಿಲ್ಲದೆ ನಡೀತಾ ಇದೆ. ಇದಕ್ಕೆ ಕಡಿವಾಣ ಹಾಕಲೆಂದೇ ಸೀಗೆಬಾಗಿ ಬಳಿ ಮಹಿಳಾ ಅಧಿಕಾರಿ ಎಂಟ್ರಿ ಕೊಟ್ಟಿದ್ರು. ಈ ವೇಳೆ ಕರೆ ಮಾಡಿದ ವ್ಯಕ್ತಿಯೊಬ್ಬ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗೆ ಮನ ಬಂದಂತೆ ನಿಂದಿಸಿದ್ದಾನೆ. ಮಹಿಳಾ ಅಧಿಕಾರಿ ಅನ್ನೋದನ್ನ ನೋಡದೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅಶ್ಲೀಲ ಬೈಗುಳದ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಭದ್ರಾವತಿ ಶಾಸಕರ ಮಗ ಬಸವೇಶ್ವರೇ ಆವಾಜ್ ಹಾಕಿದ್ದು ಅನ್ನೋ ಆರೋಪ ಕೇಳಿಬಂದಿದೆ.
ಇದು ನಮ್ಗೆ ಮಾಡಕ್ ಹೇಳ್ರಿ, ನಮ್ಮ ಫೋನಿಗೆ ಮಾಡಕ್ ಹೇಳ್ರಿ.
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ. ಅಣ್ಣ, ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ. ಅತ್ಲಾಗೆ ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದಾರೆ.
ಬರ್ಕೇಳ ಬೇವಸ ಮುಂಡಿಗೆ.
ಮೇಡಮ್, ಮೇಡಮ್, ನೀವು ವಿಡಿಯೋ ಎಲ್ಲ ಮಾಡ್ಕೊಂಬೇಡ್ರಿ.
ಹ್ಮ್, ಹೇಳಿ.
ಅವಳು ಬೇವಸ ಮುಂಡೆ, ಏಯ್ ನಿಮ್ಮ ಯಾಕೆ ಬೇವಸ ಮುಂಡೆ?
ಅಣ್ಣ.
ಇವರೇ ನೆಟ್ಟಿಗ್ ಮಾತಾಡಿ.
ಏಯ್, ನಿಮ್ಮ ಅವ್ವನ್ ನಡಿ ಬಂದ.
ಯಾರಿಗ್ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟು ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ಹೌದಾ? ಕಳ್ಸಿದ್ದೀನಿ ನಿಮ್ಮ ಅವ್ವನ್ ನೀವು ರೋಗ.
ಅಣ್ಣ, ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, DSP ಬರ್ತಾರಂತೆ.
ಮಹಿಳಾ ಅಧಿಕಾರಿಗೆ ಧಮಕಿ ಹಾಕಿದ್ದು ಶಾಸಕರ ಪುತ್ರನೇ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಆದರೂ ಕೂಡ ಪೊಲೀಸರು ದೊಡ್ಡವರ ರಕ್ಷಣೆಗೆ ನಿಂತ್ರ ಅನ್ನೋ ಅನುಮಾನ ಕಾಡ್ತಾ ಇದೆ. ಇದೇ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಸಿಟಿ ರವಿ ಅವಾಚ್ಯ ಪದ ಬಳಸಿದ್ರು ಅಂತ ಸುವರ್ಣಸೌಧದಿಂದಲೇ ಎತ್ತಾಕೊಂಡು ಹೋಗಿದ್ರು. ಆದ್ರೆ ಇದ್ಯಾವುದೂ ಈ ಪ್ರಕರಣದಲ್ಲಿ ಕಾಣ್ತಿಲ್ಲ. ಹೀಗಾಗಿ ಒಂದಿಷ್ಟು ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ಮಹಿಳಾ ಅಧಿಕಾರಿಯನ್ನ ನಿಂದಿಸಿದ್ರೂ ಕ್ರಮ ಇಲ್ಲ ಯಾಕೆ? ಸಚಿವರಿಗೊಂದು ನ್ಯಾಯ, ಮಹಿಳಾ ಅಧಿಕಾರಿಗೊಂದು ನ್ಯಾಯ ಅಂತಿದ್ಯಾ? ಫೋನ್ನಲ್ಲಿ ಧಮಕಿ ಹಾಕಿದ್ಯಾರು ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಪೊಲೀಸರಿಗೆ ಇನ್ನೂ ಸಾಧ್ಯ ಆಗಿಲ್ವಾ? ಒಬ್ಬ ಮಹಿಳಾ ಅಧಿಕಾರಿಗೆ ಜೀವ ಬೆದರಿಕೆ ಹಾಕಿದ್ರೂ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಿರೋದು ಯಾಕೆ? ಶಾಸಕರ ಪುತ್ರನೆಂಬ ಕಾರಣಕ್ಕೆ ಸರ್ಕಾರವೇ ರಕ್ಷಣೆ ನೀಡೋಕೆ ಮುಂದಾಗಿದೆಯಾ ಅನ್ನೋ ಪ್ರಶ್ನೆ ಎದ್ದಿದೆ. ರಾಜ್ಯದಲ್ಲಿ ಒಂದೇ ದಿನ ಎರಡು ತಲೆ ತಗ್ಗಿಸುವ ಘಟನೆಗಳು ನಡೆದಿವೆ. ಒಂದ್ ಕಡೆ ಮುಸ್ಲಿಂ ಸಮುದಾಯದವರು ಪೊಲೀಸರ ಭಯ ಇಲ್ಲದೆ ಅವರ ಮೇಲೆ ಕಲ್ಲು ತೂರಿದ್ರೆ, ಮತ್ತೊಂದ್ ಕಡೆ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷದ ಶಾಸಕನ ಮಗ ಮಹಿಳೆಗೆ ಕೆಟ್ಟದಾಗಿ ನಿಂದಿಸಿದ್ದಾನೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಈ ರೀತಿ ಹಾಳಾಗಿದ್ಯಾಕೆ? ಯಾರ ಭಯವೂ ಇಲ್ಲದೆ ಈ ರೀತಿ ಗೂಂಡಾಗಿರಿ ಮೆರೆತಿದ್ದಾರೆ. ಸಿಎಂ ಸಿದ್ದರಾಮಯ್ಯ ತವರಲ್ಲೇ ಹೀಗಾದ್ರೆ ಬೇರೆ ಕಡೆ ಏನ್ ಗತಿ? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇದಕ್ಕೆ ಉತ್ತರ ಕೊಟ್ರೆ ಸಾಲದು, ಬದಲಿಗೆ ಗೂಂಡಾಗಳಿಗೆ ಬುದ್ಧಿ ಬರೋ ಹಾಗೆ ನಡೆದುಕೊಳ್ಬೇಕು.